ನಮಸ್ಕಾರ ತಮ್ಮೆಲ್ರಿಗೂ Basava Acu Academy ಚಾನೆಲ್ಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಆರೋಗ್ಯಕ್ಕೆ ನಮ್ಮ ಸಂಶೋಧನೆ ಆಧಾರಿತ ಒಂದು ಟಿಪ್ಸ್ ಇರುತ್ತೆ. ಡೆಫಿನೆಟ್ ಆಗಿ you can get wonderful suggestions, that too without medicine. So ಇವತ್ತಿನ ಟಿಪ್ಸ್ ಬಂದ್ಬಿಟ್ಟು ತುಂಬ ಜನ ನಮ್ಮ ಚಾನಲಲ್ಲಿ ಕೇಳಿರೋದು ಕೊಲೆಸ್ಟ್ರಾಲ್ನ ಹೇಗೆ ಕಡಿಮೆ ಮಾಡ್ಕೊಳೋದು. ತುಂಬ ಜನಕ್ಕೆ HDL LDL variations ಇರುತ್ತೆ, ಟ್ರೈಗ್ಲಿಸರೈಡ್ಸ್ ತುಂಬ ಹೈ ಇರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ ಹೇಳಿರ್ತಾರೆ. ಇದನ್ನ ಯಾವುದೇ ಔಷಧಿ ತಗೊಳ್ದೇನೆ ಮನೆ ಮದ್ದಲ್ಲಿ ನೀವು ಯಾವ ಥರ ವಾಸಿ ಆಗ್ಬೋದು. ಡೆಫಿನೆಟ್ ಆಗಿ ನಿಮ್ಮ ಬಾಡಿಗೆ ಅದನ್ನ ವಾಸಿ ಮಾಡ್ಕೊಳೋ ಕೆಪಾಸಿಟಿ ಇರುತ್ತೆ. But body needs a small trigger. ಒಂದು ಪ್ರೆಷರ್ ಪಾಯಿಂಟ್ಸನ್ನು, ಒಂದು Auricular ಪಾಯಿಂಟ್ಸನ್ನು, ಒಂದು ಕಲರ್ನ ನೀವು ಆಕ್ಟಿವೇಟ್ ಮಾಡಿದಾಗ within few weeks to few ಮಂತ್ಸಲ್ಲಿ ನೀವು ಸಂಪೂರ್ಣವಾಗಿ ವಾಸಿ ಆಗ್ಬೋದು. ನಾರ್ಮಲಿ ಡಾಕ್ಟರ್ಸ್ ಹೇಳ್ತಾರೆ ನೀವು ಎಣ್ಣೆ ಪದಾರ್ಥ ತಿನ್ನಬಾರ್ದು, ತುಪ್ಪ ತಿನ್ನಬಾರ್ದು, ಕೊಬ್ಬರಿ ತಿನ್ನಬಾರ್ದು ಅಂತ. ಬಟ್ ನಮ್ಮ ಇಂಡಿಯನ್ ಸೈನ್ಸಲ್ಲಿ ಕೊಬ್ಬರಿ ಅಂಡ್ ತುಪ್ಪ ಇವೆಲ್ಲ ಉತ್ಕೃಷ್ಟವಾದ ಆಹಾರ. ತಿನ್ಬಾರ್ದು ಅಂತಂದ್ರೆ ನಮ್ಮ ಬಾಡಿಗೆ ನರಿಶ್ಮೆಂಟ್ ಸಿಗಲ್ಲ. ಸೊ ಆಕ್ಚುಲಿ ಅವೆಲ್ಲ ಬೇಕು. ಬಟ್ ನಾನು ಹೇಳ್ತೀನಿ 1-1.5 ತಿಂಗಳು ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಿ ಮೀನ್ಸ್ ಕಡಿಮೆ ತಿನ್ನಿ. ಸೊ ಡಾಕ್ಟರ್ ಹೇಳ್ತಾರೆ ಲೈಫ್ ಲಾಂಗ್ ತಿನ್ಬೇಡಿ ಅಂತ. ಯಾಕೆ ಅಂತಂದ್ರೆ ಲಿವರ್ನ ಎನ್ಹಾನ್ಸ್ ಮಾಡೋ ಮೆಡಿಸಿನ್ಸ್ ಇಲ್ಲ ಮಾರ್ಕೆಟಲ್ಲಿ. ಲಿವರ್ ತನಿಗ್ ತಾನೇ ಕ್ಯೂರ್ ಆಗಬೇಕು. ಸೊ ಬಸವ ಅಕಾಡೆಮಿನಲ್ಲಿ we did lot of research, thousands of patients ಮೇಲೆ ರಿಸರ್ಚ್ ಮಾಡಿದ್ದೀವಿ. ನಿಮ್ಮ ಕೊಲೆಸ್ಟ್ರಾಲ್ ಅಂಡ್ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಂಪ್ಲೀಟ್ ಆಗಿ ಸಾಲ್ವ್ ಮಾಡ್ಕೋಬೋದು. ಮಾಡಬೇಕು ಅಂದರೆ you have to strengthen the liver. Liver is responsible for ನಿಮ್ಮ ಆಯಿಲ್ನ ಜೀರ್ಣ ಮಾಡೋದಕ್ಕೆ. ನೀವು 1-1.5 ತಿಂಗಳು ಆಯಿಲ್ ಕಡಿಮೆ ಮಾಡಿದಾಗ ನಿಮ್ಗೆ ಲಿವರಿಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಆ ಟೈಮಲ್ಲಿ we are giving some therapies. Let's take auricular therapy. ಈ Auricular ಥೆರಪಿನಲ್ಲಿ so one point we are triggering the zero point, the second we are triggering the liver point, and third we are triggering the gall bladder point. ಈ ಮೂರು ಪಾಯಿಂಟಿಗೆ ನೀವು Auricular ಸೀಡನ್ನು ಹಾಕಿ, ಇದು ಹಾಕಿದಾಗ ಒಂದು ತಿಂಗಳು ಇರುತ್ತೆ ನಿಮ್ಮ ಇದರಲ್ಲಿ, ಕಿವಿನಲ್ಲೇ ಒಂದು ವಾರ 2 ವಾರ ಇಟ್ಕೋಬೋದು. ಅದನ್ನು ದಿನಕ್ಕೆ ನೆನಪಾದಾಗೆಲ್ಲ ಈ ಥರ ಒಂದು 15-20 ಸತಿ ಪ್ರೆಸ್ ಮಾಡಿ. ಡೈಲಿ ಡೈಲಿ 4-5 ಟೈಮ್ಸ್ ನಿಮ್ಮ ನೆನಪಾದ ಪ್ರೆಸ್ ಮಾಡಿದಾಗ ಈ points it will trigger your liver. ಈ ಪಾಯಿಂಟ್ಸ್ನ ನೀವು ಆಕ್ಟಿವೇಟ್ ಮಾಡಿದಾಗ ಲಿವರ್ಗೆ ಎನರ್ಜಿ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಯಾವಾಗ ಲಿವರ್ ಎನರ್ಜಿ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೋ ತನಿಗ್ ತಾನೇ ವಾಸಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Over the period of 1.5-2 months ಅಲ್ಲಿ ನೀವು ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಕೊಲೆಸ್ಟ್ರಾಲ್ನ. ಸುಮಾರು ಕೊಲೆಸ್ಟ್ರಾಲ್ ನಾರ್ಮಲ್ ರೇಂಜಿಗೆ ಬಂದಿರುತ್ತೆ. This is one of the permanent solution. So like that Basava ಅಕಾಡೆಮಿನಲ್ಲಿ ಸುಮಾರು ರಿಸರ್ಚ್ ಮಾಡಿರೋ ಪ್ರೋಟೋಕಾಲ್ಸ್ ಇದೆ. ನೀವು ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಆಗಿ, ನಮ್ಮ ಕೋರ್ಸಸ್ ಎಲ್ಲ ಅವೈಲೇಬಲ್ ಇರುತ್ತೆ. ನೀವು ಇದನ್ನ ನೀವೇ ಕಲಿಬೋದು ನಿಮ್ಮ ಮನೇಲಿ. ಇದೇ ಏಪ್ರಿಲ್ 3rd ವೀಕಲ್ಲಿ ಈ Auricular ಥೆರಪಿ ಕ್ಲಾಸ್ ಇದೆ. ನೀವು ಕಲ್ತ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಅದ್ಭುತವಾದ ರಿಸಲ್ಟ್ ನೀವು ನೋಡ್ಬೋದು. Thank you very much.